ಫಸ್ಟ್ ಹಾಫ್ ಅಂತೂ ಸೂಪರ್ಬ್ ಆಗಿ ಒಂಥರ ಫಾಸ್ಟ್ ಮೂವಿಂಗ್ ಆಗಿ ಹೋಗುತ್ತೆ. ಸೆಕೆಂಡ್ ಹಾಫಲ್ಲಿ ಒಂದು ಸ್ಟೋರಿ ಲೈನು ಬೇರೆ ಥರನೇ ಹೋಗುತ್ತೆ. Then again climax ಒಂದು ಭರ್ಜರಿಯಾಗಿ ಮೂವ್ ಆಗುತ್ತೆ. ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ಬೋದು.
ಮಾನಸನನ್ನು ಯಾಕೆ ಆಯ್ಕೆ ಮಾಡಿದ್ರಿ?
ಒಬ್ರು ಗಾಯತ್ರಿ ಮೇಡಮ್ ಅಂತ, ಅವರು ಲೇಡಿ, ಮ್ಯೂಸಿಕ್ ಡೈರೆಕ್ಟರ್ ಲೇಡಿ. ಇದರಲ್ಲಿ ಮಜಾ ಟಾಕೀಸ್ ರೆಮೋ ಒಂದು ಹಾಡು ಬರೆದಿದ್ದಾರೆ, ಅವರು ಲೇಡಿನೇ. 5 ಜನ ಮಕ್ಕಳಲ್ಲಿ 4 ಜನ ಮಕ್ಕಳು ಹೆಣ್ಮಕ್ಳೇ, ಅವ್ರು ಹಾಡಿರೋದು, ಅವರು ಲೇಡಿನೇ. ಅದಕ್ಕೆ ಇದೊಂದು ಮಹಿಳಾ ಪ್ರಧಾನ ಚಿತ್ರ ಅಂತ.
ಈ ಥರ ಸಿನಿಮಾ ಅಂದ ತಕ್ಷಣ ಹೆಣ್ಮಕ್ಳು ಮಾಡ್ತಾರೋ ಇಲ್ವೋ ಅನ್ನೋದೇನೋ ಒಂದು ಡೌಟಲ್ಲೇ ಬರ್ತಾರೆ. ಬಟ್ ಇವರು ಹಾಗೆ ಬರಲಿಲ್ಲ, ಅವ್ರ ಕಾನ್ಫಿಡೆನ್ಸಲ್ಲೇ ಬಂದರು.
ಒಂದು ಮಗಳ ತಾಯಿಯಾಗಿ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಕುಟುಂಬಿಕರು ನೋಡ್ಬೋದು ಅಂತ ಅನಿಸ್ತದೆ. ಮಾನಸ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಆರಾಮಿದ್ದೀನಿ.
ಇದು ಎಷ್ಟನೇ ಸಿನಿಮಾ?
ಇದು 8ನೇ ಚಲನಚಿತ್ರ, ಮ್ಯೂಸಿಕ್ ಡೈರೆಕ್ಷನ್.
ಬ್ಯಾಕ್ಗ್ರೌಂಡ್. ಹಾಂ, ಒಂದು ಆ್ಯಕ್ಷನ್ ಸಿನಿಮಾಕ್ಕೆ ಒಬ್ಬ ಹೆಣ್ಣುಮಗಳು ಹೇಗೆ ಅದು ರಾಂಗ್ ಕಾಂಬಿನೇಷನ್ ಅಲ್ವಾ ಇದು, ಅಥವಾ ಒಳ್ಳೆ ಕಾಂಬಿನೇಷನ್?
ಅಂದರೆ ಫಸ್ಟ್ ಆಫ್ ಆಲ್ ಇವ್ರು thanks ಹೇಳ್ಬೇಕಂದ್ರೆ ಅವ್ನು ನಂಬಿಕೆ ಇಟ್ಟು ಕೊಡ್ಬೋದು ಅಂತ ಮನ್ಸು ಮಾಡಿದ್ರು.
ಹೌದು,
ಸೊ ಅಂದರೆ ಅವ್ರು ನನ್ನ ಬಯಲುಸೀಮೆ ಚಲನಚಿತ್ರ ನೋಡಿದರು.
ಹಾಂ,
ಬಟ್ ಅದು ಅಂದರೆ ಒಂಥರ ಉತ್ತರ ಕರ್ನಾಟಕ ರಾ ಕಂಟೆಂಟು, ಬಟ್ ಅದಕ್ಕೆ ಟ್ರೀಟ್ಮೆಂಟೇ ಬೇರೆ ಇತ್ತು.
ಹೌದೌದು. ಬಟ್ ಅದ್ರ ಫೀಲ್ ಈ ಥರ ಇರಲ್ಲ.
ಬಟ್ ಇದು ಮಾಸ್ ಟ್ರೀಟ್ಮೆಂಟೇ ಇದು ಬೇರೆಯೇ ಇತ್ತು.
ಹಾಂ, ಅದೇ ಅದೇ ಅದೇ. ಹಾಂ,
ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಹ್ಞೂ. ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
ಓವರಾಲ್ ಸಿನಿಮಾ
ಹೆಣ್ಮಕ್ಳು ಮಾತನ್ನು ನಂಬ್ತಾರೆ ಜನ. ಕೊನೆಗೆ ಮಾನಸ ಒಳ್ಳೆ ಸುಳ್ಳು ಹೇಳಿದ್ರು ಅಂತ.
ಸಿನಿಮಾ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನಾನು ಅದೇ ಕೇಳ್ತಾ ಇದ್ದೆ, ಅಷ್ಟು ಜನ ಆರ್ಟಿಸ್ಟ್ನ ಹೆಂಗೆ ನೀವು ಮೇಂಟೈನ್ ಮಾಡಿದ್ರಿ ಅಂತ. ಅಷ್ಟು ಜನ ಕ್ಯಾರೆಕ್ಟರ್ಗಳು ಬಂದು ಹೋಗ್ತಾರೆ. ಫಸ್ಟ್ ಹಾಫ್ ಅಂತೂ ಸೂಪರ್ಬ್ ಆಗಿ ಒಂಥರ ಫಾಸ್ಟ್ ಮೂವಿಂಗ್ ಆಗಿ ಹೋಗುತ್ತೆ. ಸೆಕೆಂಡ್ ಹಾಫಲ್ಲಿ ಒಂದು ಸ್ಟೋರಿ ಲೈನು ಬೇರೆ ಥರನೇ ಹೋಗುತ್ತೆ. Then again climax ಒಂದು ಭರ್ಜರಿಯಾಗಿ ಮೂವ್ ಆಗುತ್ತೆ. ಅಂದರೆ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಟೆಕ್ನಿಷಿಯನ್ಸ್ ಎಲ್ಲರೂ ಕೆಲಸನೂ ಅಷ್ಟೇ ಅದ್ಭುತವಾಗಿದೆ. ಕ್ಯಾರೆಕ್ಟರೈಸೇಷನ್ನು ಮತ್ತು ಆ್ಯಕ್ಟ್ರುಗಳಂತೂ ಬಗ್ಗೆ ಅಂತೂ ಮಾತಾಡೋ ಹಾಗಿಲ್ಲ. ನನಗೆ ಅಂತ ಅದೇ ಅಷ್ಟೊಂದು ಕ್ಯಾರೆಕ್ಟರ್ಸ್ಗಳಿದ್ರಲ್ಲ, ಸೊ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಬೇಕಾದ್ರೆ ನನಗೆ ಒಂದು ಚಾಲೆಂಜಿಂಗ್ ಆಗೇ ಇತ್ತು. ಎವ್ರಿ ವಿಲ್ಲನ್ ಅಥವಾ ಕ್ಯಾರೆಕ್ಟರ್ಗೆ ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ನಿಮಗೆ ಒಂದು ಹೆಸರು ತರಬಹುದಾ ಇದು?
ಖಂಡಿತ.
ಯಾಕಂದರೆ ಒಬ್ಬ ಹೆಣ್ಮಗಳಾಗಿ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಕ್ಕೆ ಅದು ಪ್ಲಸ್ಸು ಹೌದು, ಮೈನಸ್ಸು ಹೌದು. ಬಹುಶಃ ಅದನ್ನು ಮೀರಿ ಒಂದು ಬೇರೆ ಆದಂಥ ಒಂದು ಇದನ್ನು ಅದು ಕಟ್ಬೋದು ಅಂತ ಅನ್ನಿಸ್ತದೆ ನನಗೆ. ಸೊ ಹೊಸಬ ನಾಯಕ ಹೇಗೆ ಅನ್ನಿಸ್ತು ನಿಮಗೆ?
ಪ್ರವೀಣ್ ಅವರು ಅಂದರೆ ಇದಕ್ಕೆ ಮುಂಚೆ ಫೈಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದಂಥವ್ರು. ಸೊ ಈ ಮೂವಿನಲ್ಲೂ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ಅವ್ರಿಗೆ ಕತೆ ತುಂಬ ಚೆನ್ನಾಗಿ ಒಗ್ಗಿದೆ ಅಂತ ಹೇಳ್ಬೋದು. ಓವರಾಲ್ ಅವ್ರ ಕ್ಯಾರೆಕ್ಟ್ರನ್ನ ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ. ಒಂದು ಸ್ಮೂತ್ ಕ್ಯಾರೆಕ್ಟ್ರ್ ಜೊತೆಗೆ ಒಂದು ಬೇರೆನೇ ರಿವೀಲ್ ಆಗುವಂಥ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಚೆನ್ನಾಗಿ ಅಭಿನಯ ಮಾಡಿದ್ದಾರೆ.
ಮಾನಸನನ್ನು ಯಾಕೆ ಆಯ್ಕೆ ಮಾಡಿದ್ರಿ?
ಅದೇ ಸರ್, ಬಯಲು ಸೀಮೆ ನೋಡಿದ್ದೆ ಒಂದು. ಆಮೇಲೆ ನನಗೆ ನಾವು ಸ್ಕೂಲ್ ಡೇಸಲ್ಲಿದ್ದಾಗ, ಅದೇ ನಾನು ತುಂಬ ಕಡೆ ಹೇಳಿದ್ದೀನಿ, ಸ್ಕೂಲ್ ಡೇಸಲ್ಲಿದ್ದಾಗ ಬೆಟ್ಟದ ಹೂ ಸಿನಿಮಾ ನಮಗೆ ಸ್ಕೂಲಲ್ಲಿ ತೋರಿಸೋರು. ನಮ್ಗೆ ಅದು ಶಂಕನಾದ ಅರವಿಂದ್ ಅವರು ತುಂಬ ಒಂಥರ ಕ್ರೇಜು. ಅವರ ಬಾಡಿ ಲ್ಯಾಂಗ್ವೇಜು, ಅವ್ರು ಆ್ಯಕ್ಟ್ ಮಾಡೋದು, ಅದು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗಲಂತೂ ಆ ಥರದ್ದು ಒಂದಷ್ಟು ಜನ ಆ್ಯಕ್ಟ್ರುಗಳು ನಮಗೆ ಈಗಲೂ ಅದು ಮನಸ್ಸಲ್ಲಿದೆ. ಅದೊಂದು ಆಗ್ಬೋದು. ಪ್ಲಸ್ ಇನ್ನೊಂದು ಏನಂದರೆ, ಬಯಲು ಸೀಮೆ ನೋಡಿದ್ದೆ, ಅಲ್ಲಲ್ಲಿ ಆ ವಿಲನ್ ಪಾರ್ಟ್ಗೆ ನಾಗಾಭರಣ ಅವ್ರ ಕ್ಯಾರೆಕ್ಟರ್ಗಳಿಗೆ ಮತ್ತು ರವಿಶಂಕರ್ ಕ್ಯಾರೆಕ್ಟರ್ಗಳಿಗೆ ತುಂಬ ಚೆನ್ನಾಗಿ ಅದು ಮಾಡಿದ್ರು, ಮ್ಯೂಸಿಕ್ ಮಾಡಿದರು, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದರು ಮೇಡಮ್. ಅದಕ್ಕೆ ಮಾತಾಡಿದಾಗ ಸರಿ ಮಾಡಿಕೊಟ್ರು. ಹಾಗೆ ಅದೇ ಹೇಳ್ದ ಹಾಗೆ ಒಂದು 5 ಸರಿ ಚೇಂಜ್ ಮಾಡಿ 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 ಕೊನೆಗೆ ಒಂದು ಔಟ್ಪುಟ್ಟು ಫೈನಲಾಗಿ ಚೆನ್ನಾಗಿ ಬಂತು. ಆಮೇಲೆ ಇದೊಂದು ಮಹಿಳಾ ಪ್ರಧಾನ ಚಿತ್ರ ಅಂತ, ಯಾಕೆ ಅಂತಂದರೆ ಪ್ರವೀಣ್ ಮತ್ತು ಅವರೆಲ್ಲ ಸೇರಿ ಒಬ್ರು ಗಾಯತ್ರಿ ಮೇಡಮ್ ಅಂತ, ಅವ್ರ ಮೇಲೆ ಅವರು ಲೇಡಿ, ಮ್ಯೂಸಿಕ್ ಡೈರೆಕ್ಟರ್ ಲೇಡಿ. ಇದರಲ್ಲಿ ಮಜಾ ಟಾಕೀಸ್ ರೆಮೋ ಒಂದು ಹಾಡು ಬರೆದಿದ್ದಾರೆ, ಅವರು ಲೇಡಿನೇ. 5 ಜನ ಮಕ್ಕಳಲ್ಲಿ 4 ಜನ ಮಕ್ಕಳು ಹೆಣ್ಮಕ್ಳೇ, ಅವ್ರು ಹಾಡಿರೋದು, ಅವರು ಲೇಡಿನೇ. ಅದಕ್ಕೆ ಇದೊಂದು ಮಹಿಳಾ ಪ್ರಧಾನ ಚಿತ್ರ ಅಂತ ಚಿತ್ರ
ಮಹಿಳಾ ಪ್ರಧಾನ ಆಕ್ಷನ್ ಓರಿಯೆಂಟೆಡ್ ಫಿಲ್ಮ್.
ಫಿಲಮ್.
ಒಂದು ಮಗಳ ತಾಯಿಯಾಗಿ ಆಕ್ಷನ್ ಓರಿಯೆಂಟೆಡ್ ಸಿನಿಮಾ ಕುಟುಂಬಕ್ಕೆ ನೋಡ್ಬೋದು ಅಂತ ಅನಿಸ್ತದೆ.
ಖಂಡಿತ
ಹಾಂ,
ಕುಟುಂಬ ಸಮೇತ ಬಂದು ಈ ಸಿನಿಮಾ ನೋಡ್ಬೋದು ಖಂಡಿತ.
ಆ ಥರದ್ದೇನು ಮುಜುಗರ ಆಗುವ ಅಥವಾ
ಇಲ್ಲ ಇಲ್ಲ ಇಲ್ಲ, ಆ ಥರದ್ದೇನೂ ಇಲ್ಲ.
ಸೊ ಈ ಸಿನಿಮಾ ಮಾಡಿದ್ದಕ್ಕೆ ನಿಮ್ಗೆ ಹೆಮ್ಮೆ ಇದೆ.
ಖಂಡಿತ. ಜನರ ಒಂದು ಅವ್ರೇನು ಹೇಳ್ತಾರೆ ಅಂತ ಫೈನಲಿ ಅದಕ್ಕೆ ವೆಯ್ಟಿಂಗು. Because ನಾವು ವರ್ಕ್ ಮಾಡಿ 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 ಅಂದರೆ ನಮಗೊಂದು ಎಲ್ಲೋ ಒಂದು ಕಡೆ ಆ ಜಡ್ಮೆಂಟ್ ಮಿಸ್ ಆಗಿರುತ್ತೆ. ಸೊ ಪ್ರೇಕ್ಷಕರು ನೋಡಿದಾಗ ಏನು ಹೇಳ್ತಾರೆ ಅನ್ನೋದೊಂದು ಕುತೂಹಲ ಇರುತ್ತೆ.
ಹಾಡು ಹೇಗಿದೆ?
ಹಾಡು ಎರಡು ಹಾಡಿದೆ.
ಹ್ಞೂ
ಒಂದು ಮೋಟಿವೇಶ್ನಲ್ ಸಾಂಗು, ಮತ್ತೊಂದು ರಾಜೇಶ್ ಕೃಷ್ಣನ್ ಅವರು ಹಾಡಿರುವಂಥ ಸಾಂಗು.
ಹ್ಞೂ
ಸೊ ಎರಡನ್ನೂ ಜನ ಇಷ್ಟಪಡ್ತಿದ್ದಾರೆ. ಎಸ್ಪೆಷಲಿ ಫಸ್ಟ್ ಮೋಟಿವೇಶ್ನಲ್ ಸಾಂಗು ಜ್ಞಾನ ಮತ್ತು ಒಂದು ನಾಲ್ಕು ಜನ ಮಕ್ಕಳು ಹಾಡಿರೋದು ರೆಮೋ ಸಾಹಿತ್ಯ.
ಹೌದು
ಸೊ ಅದು ಒಂಥರ ಇಷ್ಟಪಟ್ಟರು. ಈಗ ಸ್ಮೈಲು ಕೊಟ್ಲು ಸೂಜಿ ಮಲ್ಲಿ ಅಂತ ರಾಜೇಶ್ ಕೃಷ್ಣನ್ ಸರ್ ಹಾಡಿರೋದು, ಅದನ್ನು ಜನ ತುಂಬ ಇಷ್ಟಪಡ್ತಿದ್ದಾರೆ. ಆಲ್ರೆಡಿ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡಬೇಕು ಹೇಗೆ ಮುಂದುವರಿಯುತ್ತೆ ಅಂತ.
ಹ್ಞೂ So wish all the best.
Thank you sir.
ಯಾಕಂದರೆ ಒಬ್ಬ ಹೆಣ್ಮಗಳಾಗಿ ನೀವು ಈ ಥರದ ಒಂದು ಹೊಸ ರೀತಿಯ ಕೆಲಸ ಇದು, ಮತ್ತು ಹೆಣ್ಮಕ್ಳು ಮಾಡಬೇಕು ಅದನ್ನು.
ಹೌದು ಸರ್, ಹೌದು ಸರ್, ಹೌದು, ನಿಜ ಸರ್, ನಿಜ
ಹೌದು, ಅದೇನು ಮಾಡಲಾರದ ಕೆಲಸಗಳೇನಿಲ್ಲ. ಸಂಗೀತಕ್ಕೆ ಹೆಣ್ಣು ಗಂಡು ಇಲ್ವಲ್ಲ.
ಹೌದು, ನಾನು ಅದೇ ಹೇಳ್ತಿರ್ತೀನಿ, ಫೀಲಿಂಗ್ಸ್ ಎಲ್ರಿಗೂ ಒಂದೇನೆ.
ನಿಜ ಸರ್, ಹೌದು ಹೌದು.
ಲೈಕ್ ನಾನು ಲಾಸ್ಟ್ ಒಂದು ಇಂಟರ್ವ್ಯೂನಲ್ಲಿ ನಿಮ್ಮದೇ ಇಂಟರ್ವ್ಯೂನಲ್ಲಿ ನಾನು ಹೇಳಿದ್ದೆ, ಲೈಕ್ ಅಂದರೆ ಈ ಥರ ಸಿನಿಮಾ ಅಂದ ತಕ್ಷಣ ಹೆಣ್ಮಕ್ಳು ಮಾಡ್ತಾರೋ ಇಲ್ವೋ ಅನ್ನೋದೇನೋ ಒಂದು ಡೌಟಲ್ಲೇ ಬರ್ತಾರೆ. ಬಟ್ ಇವ್ರು ಹಾಗೆ ಬರಲಿಲ್ಲ, ಅವ್ರ ಕಾನ್ಫಿಡೆನ್ಸಲ್ಲೇ ಬಂದರು. ಲೈಕ್ ನೀವು ಮಾಡ್ತೀರಾ ಅಂತ. ಲೈಕ್ ಫೀಲಿಂಗ್ಸ್ ಎಲ್ರಿಗೂ ಒಂದೇನೆ. ಆ್ಯಕ್ಚುಲಿ ಎಮೋಷನ್ಸ್ ಫೀಲಿಂಗ್ಸ್ ಎಲ್ಲ ನಮ್ಗೆ ಜಾಸ್ತಿನೇ ಇರುತ್ತೆ ಹೆಣ್ಮಕ್ಳಿಗೆ ಅಂತ
ಹೌದು,
ಮೇನ್ ಏನಂತಂದರೆ ಸ್ಟ್ರೆಂತು ಇದ್ರದ್ದು ಟೆಕ್ನಿಷಿಯನೇ ಸರ್.
ಹೇಳ್ಬೋದು.
ಅಂದರೆ ಇವ್ರು ಮೇಡಮ್ ಅವ್ರು ಆಗಿರ್ಬೋದು, ಮತ್ತು ಸುರೇಶ್ ಅರಸು ಅವರು ಎಡಿಟ್ರು. ಅವರು ಫಸ್ಟು ಹೋಗಿ ಕೇಳಿದಾಗ ಯಾರು,
ಸುರೇಶ್ ಅರಸು ಇದ್ದಾರೆ ಅಂತಂದ್ರೆ ಆ ಸಿನಿಮಾಕ್ಕೆ ಒಂದು ನಂಬಿಕೆ ಅಂತ ಲೆಕ್ಕ.
ಹೌದು ಸರ್, ಅವರು ನೋಡಿ ಆರ್ಟಿಸ್ಟು ಅವ್ರು ಕಟ್ಟಿಂಗ್ಸ್ ಮಾಡ್ತಾಯಿದ್ರೆ ಬರ್ತಾನೆ ಇರೋರು.
ತುಂಬ ಚೆನ್ನಾಗಿ.
180 ಜನ ಆರ್ಟಿಸ್ಟ್ಗಳು ಬಂದು ಹೋಗ್ತಾನೇ ಇರ್ತಾರೆ. ಅದು ಅಂದರೆ ಅವ್ರೆಲ್ಲರಿಗೂ ಇದಿದೆ. ಒಂದು ನೋಡಿ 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 ಅವರು ಸ್ಟಾರ್ಟಿಂಗ್ ಯಾರು ಕಾಸ್ಟು ಅಂತ ಕೇಳಿದ್ರು. ಅನ್ನ ನೀರು ದೋಸೆ ಡೈರೆಕ್ಟರ್ ಅವ್ರ ಆಫೀಸಲ್ಲಿ ಸಿಕ್ಕಿದಾಗ, ಸರಿ ಒಂದ್ಸಲಿ ಬಂದು ಸಿನಿಮಾ ನೋಡ್ತೀನಿ, ನನಗೆ ಇಷ್ಟ ಆದರೆ ಮಾಡ್ತೀನಪ್ಪ, ಸುಮ್ಮನೆ ಎಲ್ಲ ಸಿನಿಮಾ ಒಪ್ಕೋತಾ ಇಲ್ಲ ಇತ್ತೀಚೆಗೆ, ಆಮೇಲೆ ನಾನು ತುಂಬ ಓಡಾಟ ಚೆನ್ನೈ ಗಿನ್ನೆ ತುಂಬ ಆಗ್ತಾಯಿದೆ, ನನಗೆ ಆಗ್ತಾಯಿಲ್ಲ, ನೀವು ನೋಡ್ಬಿಟ್ಟು ಮಾಡ್ತೀನಪ್ಪ, ನನಗೆ ನಾನು ಮಾಡೋ ಕೆಲಸ ಅದಾದರೆ ಮಾಡ್ಬೋದು, ಸುಮ್ಮನೆ ಮತ್ತೆ ಅದೇ ಮಾಡ್ಕೊಂಡು ಬರ್ತೀರ, ನನಗೆ ಅದು ಬೇಜಾರು ಅಂತಂದರು. ಬರೀ ಸಿನಿಮಾ ನೋಡಿದ್ರು ಒಂದಿನ ಬಂದು ನೋಡ್ಬಿಟ್ಟು, ಸರಿ ನನಗೆ ಭಾಳ ಭಯ ಇತ್ತು, ಯಾಕಂದರೆ ಅವರು ಮಣಿರತ್ನಮ್ಮು, ಬಾಲ, ಶಂಕರ್ ಜೊತೆ ವರ್ಕ್ ಮಾಡ್ದವ್ರು, ಸೂಕ್ಷ್ಮ ಸರ್ ತುಂಬ ಇದು.
ಹೌದೌದು, ಮತ್ತು ತುಂಬ ಸೂಕ್ಷ್ಮ ಸಂವೇದನೆ.
ಆಮೇಲೆ ಶಂಕರ್ನಾಗ್ ಅವ್ರು ಮಾಲ್ಗುಡಿ ಡೇಸಿಂದ ಇಲ್ಲಿವರೆಗೂ ಜರ್ನಿ ಅವ್ರದ್ದು, ದೊಡ್ಡ ಜರ್ನಿ ಅವ್ರದ್ದು. ಸರಿ ಅದು ಏನಂತಾರೆ ಅನ್ನೋದು ಒಂದು ದೊಡ್ಡ ಭಯ. ನಾನು ಅವಾಗ ಆಚೆ ಕೂತಿದ್ದೆ. ಆಮೇಲೆ ಸರ್ ಬಂದೆ, ಬಂದಿದ ತಕ್ಷಣವೇ ಅವರು ಹಾಂ ಸರಿ ಬರಲ್ಲ ನಾನು ಅಂದರು. ಸರಿ ಸರ್ ಆಯಿತು ಸರ್, ಏನು ಹೇಳಲಿಲ್ಲ ಅಂದೆ. ಕೆಲಸ ಶುರು ಮಾಡೋಣ ಹೇಳಿ ಅಂತಂದರು. ಸರ್ ನೀವು ಯಾವತ್ತು ಹೇಳ್ತೀರಾ ಆವತ್ತಿಂದ, ಈಗಂದರೆ ಈಗಲೇ ಅಂದೆ. ಸರಿ ನಾಳೆ ಬೆಳಗ್ಗೆ ನಾನು 7 ಗಂಟೆಗೆ ಬರ್ತೀನಿ, 7ರಿಂದ 7 to 6 ಆಯಿತಾ. ನನಗೆ ಯಾವುದೇ ಥರದ್ದು ಚಟ ಇಲ್ಲ, ಸಿಗರೇಟು ಗಿಗ್ರೇಟು ಎಣ್ಣೆ ಯಾವುದೂ ಇಲ್ಲ, ಬರೀ ಸಿನಿಮಾ ಅಷ್ಟೇ ಅಂದ್ಬಿಟ್ಟು 7 ಗಂಟೆಗೆ ಬಂದು ಕುತ್ಕೊಳ್ಳೋರು. 2 ಸಲ ಕಾಫಿಗೆ ಎದ್ದೋಳೋರು, ಒಂದು ಸಲ ಊಟಕ್ಕೆ. 6 ಗಂಟೆಗೆ ಇದೇ ಇಲ್ಲ. ಅವರು ಅಷ್ಟು ಕುತ್ಕೊಂಡು ಅಷ್ಟು ಪ್ಲೇಬ್ಯಾಕ್ ಒಂದು ಸೀನನ್ನು ಒಂದು 10 ಸರಿ ನೋಡಿ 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 ಇದನ್ನು ಮಾಡೋರು. ಆಮೇಲೆ ಕೊನೆಗೆ ಹೋದಾಗ ಅವರು ಒಂದೊಂದು ತುಂಬ ಒಳ್ಳೆ ಇದನ್ನು ಹೇಳಿದ್ರು. ಅಂತಂದರೆ ಇವಾಗ ದಳಪತಿ ಸಿನಿಮಾ ಆ್ಯಕ್ಚುಲಿ ಅದು ಆ್ಯಕ್ಷನ್ ಸಿನಿಮಾ ಮಣಿರತ್ನಂ ಸಾರದು. ಅದು ನೋಡಿದ್ರೆ ಅದರಲ್ಲಿ ಯಾವುದೇ ಥರದ ಕ್ರೌರ್ಯ ಇಲ್ಲ, ಒಂದು ರಕ್ತಪಾತ ಇಲ್ಲ, ಅದು ಆ ಕ್ಯಾರೆಕ್ಟರ್ಗಳನ್ನೇ ಆ ಥರ ತೋರಿಸಿದ್ದಾರೆ. ಆ ಥರದವರು ಅದೇ ಹೇಳಿದ್ರು, ತುಂಬ ಚೆನ್ನಾಗಿ ಬಂದಿದೆ, ನನಗೆ ಖುಷಿ ಆಯ್ತಪ್ಪ ಮಾಡಿದ್ದಕ್ಕೆ ಅಂತಂದರು. ಆಮೇಲೆ ಅಂಥವರು ನಾವು ನಮ್ಮ ಬಜೆಟಿನ ಸಂಭಾವನೆಯೂ ಅಷ್ಟೇ, ಅವರು ಆ ಥರದ್ದೇನು ಡಿಮ್ಯಾಂಡ್ ಇಟ್ಟಿಲ್ಲ. ಅವರು ಮತ್ತು ಅವ್ರ ಅಸ್ಟೆಂಟ್ ಮಂಜು ಅಂತ ಬರೋರು ತುಂಬ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಮಾತ್ರ. ಅದು ತುಂಬ ಚಾಲೆಂಜಿಂಗ್, ಎಫೆಕ್ಟ್ಸ್ ಮಾಡೋದಕ್ಕೂ ಮ್ಯೂಸಿಕ್ ಮಾಡೋದಕ್ಕೂ ಪ್ಲೇಸ್ಮೆಂಟೇ ಕೊಟ್ಟಿಲ್ಲ, ಅಷ್ಟು ಸ್ಪೀಡ್ ಮಾಡಿದ್ದಾರೆ cinema.
Actually this the first movie. ಅಂದರೆ ನಾನು ಯೂಶ್ವಲಿ ಒಂದು ಫ್ಲೋನಲ್ಲಿ ಹೊರಟೋಗ್ತೀವಿ, ಸಾಂಗ್ ಆಗಲಿ ಅಷ್ಟೇ, ಆಲ್ಮೋಸ್ಟ್ ಫಸ್ಟ್ ಕಂಪೋಸಿಷನ್ನೇ ಓಕೆ ಆಗಿರುತ್ತೆ. ಬಟ್ ಸಾಂಗ್ದೇನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಬ್ಯಾಕ್ಗ್ರೌಂಡ್ ಸ್ಕೋರು ನನಗೇನೆ ಸ್ಯಾಟಿಸ್ಫೈ ಆಗದೆ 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 ಒಂದು ಮೂರನೇ ಸಲ ಕಂಪ್ಲೀಟಾಗಿ ಒಂದು ಸಲ ಸ್ಟಾರ್ಟ್ ಮಾಡಿದೆ, ಒಂದು ರೀಲ್ ಆಯಿತು, ಎರಡನೇ ಸಲ ಸ್ಟಾರ್ಟ್ ಮಾಡಿದೆ, ಎರಡು ರೀಲ್ ಆಯಿತು, ಹಾಗೆ ಹೋಗ್ತಾ ಇದ್ದೀನಿ, ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ಅಗೇನ್ ಮತ್ತೆ ಇಲ್ಲ, ಕಂಪ್ಲೀಟಾಗಿ ಬೇರೆ ಬಿಟ್ಸೇ ಮಾಡಬೇಕು ಅಂತ ಅಗೇನ್ ಸ್ಟಾರ್ಟ್ ಮಾಡಿದ್ದು. ಸೊ ಕೊನೆಗೆ ಮೂರನೇ ಸಲ ಮಾಡಿದಾಗ ಒಂದು ಗ್ರಿಪ್ ಸಿಕ್ತು.
ಹೌದು, ಬಟ್
ಸೊ ಇವರು ಅಂದರೆ ಅವ್ರಿಗೆ ಏನು ಬೇಕು ಅನ್ನೋದು ಅವ್ರಿಗೆ.
ಸ್ಪಷ್ಟತೆ ಇದೆ.
ಸೊ ಹಾಗಾಗಿ
ಹಾಂ ಸರ್,
ಒಳ್ಳೆಯದಾಗಲಿ.
thank you sir.
thank you.